ಬಾನನ್ನ ಸನಿಹಾಗೆ ಶ್ರೀರಾಮನ ಜಾನಕಿ ನಾ ಕೊಡುವೆ ಸಿಹಿ ಕಾಣಿಕೆ. ಮಧುರ ಮಿಲನ, ಮಧುರ ಮಿಲನ.
ಒಳಗಡೆ ಏನು ಮಾಡುತ್ತಾ ಇರುವೆ? ಹಗಲು ಹೊತ್ತಿನಲ್ಲಿ ಕನಸಿನ ಲೋಕದಲ್ಲಿ ತೇಲಾಡ್ತಾ ಇದ್ದಂತೆ ಕಾಣ್ತಾ ಇದ್ದೇನೆ.
ಏನ್ರಿ ನೀವು ಬೆಳಗ್ಗೆ ಹೊಲಕ್ಕೆ ರಂಡಿ ಹೊಡಲು ಹೋದವರು ಯಾವಾಗ ಬಂದ್ರಿ?
ಲಕ್ಷ್ಮಿ, ದಿನಾಲು ಹೊಲದಲ್ಲಿ ಕೆಲಸ ಮಾಡಿ ಮಾಡಿ ಮೈ ಕೈಗಳೆಲ್ಲ ನೋವಾಗಿದ್ದಾವೆ. ಅದಕ್ಕಾಗಿ ಲಕ್ಷ್ಮಿ, ಅದಕ್ಕಾಗಿ ಮನೆಯಲ್ಲಿ ರೆಸ್ಟ್ ಮಾಡಿದರಂತಾಯಿತು ಅಂತ ಬಂದೆ ಕಣೆ.
ಅದಕ್ಕಾಗಿ ಏನ್ರಿ ನೀವು, ಏನ್ರಿ ನೀವು ಈ ರೀತಿ ಸೋಮಾರ್ತನ ಮಾಡ್ತಾ ಮನೇಲಿ ಕೂತ್ಕೊಂಡ್ಬಿಟ್ರೆ ದಲಾಲಿ ಅಂಗಡಿಯವ್ರ ಹತ್ರ ಬಡ್ಡಿಯಿಂದ ಹಣ ತಂದು ಭೂಮಿಗೆ ಬೀಜ ಗೊಬ್ಬರ ಹಾಕಿರಿ, ಅದೆಲ್ಲ ಮೈ ಮೇಲೆ ಬರುತ್ತೆ. ಆಗೇನ್ ಮಾಡ್ತೀರಾ?
ಏ ಹುಚ್ಚಿ, ಈ ರೈತ ಎಷ್ಟೇ ಕಷ್ಟಪಟ್ಟು ಭೂಮಿಯಲ್ಲಿ ದುಡಿದರು ಈ ರೈತನ ಆಳುವ ರಾಜಕಾರಣಿಗಳು ಈ ರೈತರನ್ನು ತುಳಿಯುತ್ತಾನೆ ಇರುತ್ತಾರೆ.
ಅಂದ್ರೆ ನಿಮ್ಮ ಮಾತಿನ ಅರ್ಥ?
ಲಕ್ಷ್ಮಿ, ನನ್ನ ಮಾತಿನ ಅರ್ಥ ಇಷ್ಟೇ. ನಮ್ಮಿಂದ ವೋಟ್ ಪಡೆದುಕೊಂಡು ಅಧಿಕಾರದ ಗದ್ದುಗೆ ನೀಡಿದಾಗ ರೈತರಿಗೆ ಕೊಟ್ಟ ಭರವಸೆಗಳನ್ನು ಮರೆತು ಇಡೀ ಅವರು ಮಾಡುವ ಕುತಂತ್ರವನ್ನು ಅವರು ನಮಗೆ ಮಾಡುತ್ತಾರೆ ಅಂದಾಗ ಯಾರು ಏನು ಮಾಡುವುದು ಲಕ್ಷ್ಮಿ, ಯಾರು ಏನು ಮಾಡುವುದು?
ರೈತನ ಹಸಿರು ದೇಶದ ಉಸಿರು ಎಂದು ನಂಬಿ ನಡೆಯುವ ಈ ರೈತ ಯೋಗಿಗೆ ರಾಜಕಾರಣಿಗಳು ಮೋಸ ವಂಚನೆ ಮಾಡ್ತಾ ಇದ್ದಾರಲ್ಲ, ಅಂತವರಿಗೆ ಆ ದೇವರ ಶಿಕ್ಷೆ ಕೊಡೋದಿಲ್ವೇನ್ರಿ?
ಲಕ್ಷ್ಮಿ, ಮೋಸ ವಂಚನೆಯಿಂದ ಹಣ ಗಳಿಸುವಂತ ರಾಜಕಾರಣಿಗಳಿಗೆ ಆ ದೇವರ ಅಂಜಿಕೆ ಇರುವುದಿಲ್ಲ. ಇರಲಿ, ನಡಿ ನಡಿ, ಇಲ್ಲದನ್ನು ಮಾತನಾಡಿ ಇರುವೆ ಬಿಟ್ಟುಕೊಂಡ್ರಂತೆ. ಯಾಕೋ ಹೊಟ್ಟೆ ಹಸ್ತಾ ಇದೆ, ಊಟಕ್ಕೆ ಹಾಕುವಂತೆ.
ಆಯ್ತು ಬನ್ರಿ, ಊಟ ಮಾಡಿದ್ರಂತೆ.
ಸರ್, ಇದು ವೀರಾಪುರದ ಪ್ರಗತಿಪರ ರೈತರಾದ ಶ್ರೀ ಶಂಕರಗೌಡರ ಮನೆ ಇದೇನಾ?
ಹೌದು, ಬನ್ನಿ ಸರ್. ಇವತ್ತು ಧಾರವಾಡದ ಕೃಷಿ ಮೇಳ ಆಯೋಜನೆ ಮಾಡಿದ್ದಾರಂತೆ. ಅದನ್ನು ನೋಡಲು ನಮ್ಮ ಅಣ್ಣನವರು ಹೋಗಿದ್ದಾರೆ.
ಓಹೋ, ಹಾಗಾದ್ರೆ ಆಯ್ತು ಬಿಡಿ ಸರ್, ಅವ್ರು ಬಂದ್ಮೇಲೆ ಬರುತ್ತೇನೆ.
ನಿಲ್ಲಿ ಸರ್, ನಮ್ಮ ಅಣ್ಣನವರ ಹತ್ತಿರ ಏನಾದರೂ ತಮ್ಮ ಕೆಲಸವಿತ್ತೆ?
ಹೌದು, ನಾನು ಶ್ರೀ ದುರ್ಗಾದೇವಿ ದಲ್ಲಾಳಿ ಅಂಗಡಿಯ ಮ್ಯಾನೇಜರ್ ಸಂತೋಷ್ ಅಂತ.
ಓಹೋ, ಲಕ್ಷ್ಮಿ, ಸರ್ಗೆ ಕಾಫಿ ತೆಗೆದುಕೊಂಡು ಬಾ. ಹಾ ಸರ್, ತಾವು ಬಂದ ವಿಷಯ?
ನೋಡಿ ಸರ್, ಈ ಸಲ ಹೊಲಕ್ಕೆ ಬೀಜ ಗೊಬ್ಬರ ಹಾಕಲು ನಮ್ಮ ಅಂಗಡಿಯಲ್ಲಿ ನಿಮ್ಮಣ್ಣನವರು 1 ಲಕ್ಷ ರೂಪಾಯಿ ಬೀಜ ಗೊಬ್ಬರವನ್ನು ಒಯ್ದಿದ್ದಾರೆ. ಅದು ಅಲ್ಲದೆ ತಮ್ಮ ಗೆಳೆಯರಿಗೆ 5 ಲಕ್ಷ ರೂಪಾಯಿ ಬೀಜ ಗೊಬ್ಬರವನ್ನು ಕೊಡಿಸಿದ್ದಾರೆ. ಈಗ ಅದೆಲ್ಲ ಅಸಲು ಬಡ್ಡಿ ಸೇರಿ 6.5 ಲಕ್ಷ ಆಗಿದೆ ಸರ್.
ಸರ್, ನೀವು ಹೇಳುವ ಮಾತು ನಿಜವೇ?
ಸರ್, ನಾನು ನಿಮಗೆ ಸುಳ್ಳು ಹೇಳಿ ಯಾವ ನರಕಕ್ಕೆ ಹೋಗಲಿ? ನಾನು ತುತ್ತು ಅನ್ನ ತಿನ್ನುವ ಸರಸ್ವತಿಯ ಮೇಲೆ ಆಣೆ.
ದುರ್ಗಾದೇವಿ ದಲ್ಲಾಳಿ ಅಂಗಡಿ ಮ್ಯಾನೇಜರ್ಗೆ ನಮಸ್ಕಾರ ಸರ್.
ನಮಸ್ಕಾರ ಗೌಡ್ರಿ.
ಅಣ್ಣ, ಇವರು ನಿಮ್ಮನ್ನು ಕೇಳಿಕೊಂಡು ಬಂದಿದ್ದಾರೆ.
ಹೌದು ತಮ್ಮ, ಅಂದ ಹಾಗೆ ಆರಾಮದಿಂದ ಇದ್ದೀರಾ ಸರ್?
ಆರಾಮದಿಂದ ಇದ್ದೀನಿ ಗೌಡ್ರಿ. ನೋಡಿ ಶಂಕರ್ ಗೌಡ್ರಿ, ನೀವು ಮತ್ತು ನಿಮ್ಮ ಗೆಳೆಯರು ಕೂಡಿಕೊಂಡು ನಮ್ಮ ಅಂಗಡಿಯಲ್ಲಿ ಬೀಜ ಗೊಬ್ಬರ ತೆಗೆದುಕೊಳ್ಳಲು 6 ಲಕ್ಷ ಹಣವನ್ನು ಇಸಿದುಕೊಂಡು ಹೋಗಿದ್ದೀರಿ. ಈಗ ಅದನ್ನು ಕೇಳಲು ಬಂದಿರುವೆ. ಇಲ್ಲಿವರೆಗೂ ಅಸಲು ಇಲ್ಲ, ಕಡೆಗೂ ಬಡ್ಡಿ ಆದ್ರೂ ಕೊಟ್ಟು ಹೋಗ್ಬಾರ್ದು ನಿಮ್ಮ ಗೆಳೆಯರು?
ನೋಡಿ, ರೈತರ ಮನಸ್ಸು ಮೃದುವಾದ ಮಲ್ಲಿಗೆ ಹೂವಿನಂತೆ. ನಂಬಿ ಬಂದವನು ಅಂಗೈಗೆ ಅರಗಿಣಿಯಂತೆ ಜೋಪಾನ ಮಾಡುವಂತ ಹಾಲಿನಂತ ಗುಣದವರು. ಅಂತ ಹೃದಯವಂತ ಮನುಷ್ಯರಿಗೆ ಒಬ್ಬ ನಾಲಾಯಕ ರೈತರ ಬೆನ್ನಿಗೆ ಚೂರಿ ಹಾಕಿದ ಮೇಲೆ ನಮ್ಮಂತ ಸತ್ಯವಂತ ರೈತರ ಬಾಳು ಹೇಗೆ ಏನು ಆಗಬೇಕು? ನೀವೇ ಹೇಳಿ ಸರ್, ನೀವೇ ಹೇಳಿ.
ಸತ್ಯ ಅಣ್ಣ, ಈಗಿನ 21ನೇ ಶತಮಾನದಲ್ಲಿ ಸತ್ಯ ಎನ್ನುವ ಪದ ನಮ್ಮ ನಾಳುವ ರಾಜಕಾರಣಿಗಳ ಹತ್ತಿರ ಉಳಿದಿಲ್ಲ, ಸರಕಾರಿ ಅಧಿಕಾರಿಗಳ ಹತ್ತಿರ ಉಳಿದಿಲ್ಲ. ಅಷ್ಟೇ ಏಕೆ, ಕಾವಿ ಹಾಕಿಕೊಂಡ ಸನ್ಯಾಸಿಗಳ ಹತ್ತಿರ ಉಳಿದಿಲ್ಲ, ಕರಿಕೋಟ್ ಹಾಕಿಕೊಂಡು ನ್ಯಾಯಾಲಯದಲ್ಲಿ ನ್ಯಾಯ ಹೇಳುತ್ತಿರುವ ವಕೀಲರ ಹತ್ತಿರ ಉಳಿದಿಲ್ಲ. ಅಂದ ಮೇಲೆ ಕೆಲವೊಂದು ದುಷ್ಟ ರೈತರ ಹತ್ತಿರ ಎಲ್ಲಿಂದ ಉಳಿಯುತ್ತದೆ ಅಣ್ಣ, ಎಲ್ಲಿಂದ ಉಳಿಯುತ್ತದೆ? ಮಾಡಿದ್ದುಣ್ಣೋ ಮಾರ ಎನ್ನುವ ಈಗಿನ ಕಾಲದಲ್ಲಿ ನೀನು ಸತ್ಯ ಹರಿಶ್ಚಂದ್ರನಾಗಲು ಹೋದರೆ ಇಂಥ ಪರಿಸ್ಥಿತಿ ನಮಗೆ ತಪ್ಪಿದ್ದಲ್ಲವಣ್ಣ, ತಪ್ಪಿದ್ದಲ್ಲ.
ನೋಡಿ ಗೌಡ್ರಿ, ಇನ್ನೊಂದು ವಾರದಲ್ಲಿ ಆ ನಿಮ್ಮ ಗೆಳೆಯರು ಹಣವನ್ನು ಮರುಪಾವತಿಸದಿದ್ದರೆ ಮುಂದೆ ನಿಮ್ಗೆ ಅಪಾಯ ತಪ್ಪಿದಲ್ಲ, ಎಚ್ಚರ.
ತಮ್ಮ ಶ್ರೀರಾಮ, ತಪ್ಪು ಮಾಡಿಬಿಟ್ಟೆನಪ್ಪ, ನಾನು ತಪ್ಪು ಮಾಡಿದೆ. ನನ್ನ ನಂಬಿದ ಗೆಳೆಯರನ್ನು ಹೆಗಲ ಮೇಲೆ ಕೂರಿಸಿಕೊಂಡು ಸತ್ಯ, ನ್ಯಾಯ, ನೀತಿ ಎಂಬ ಪಾಠವನ್ನು ಮನವರಿಕೆ ಮಾಡಿಕೊಟ್ಟೆ. ಆದರೆ ಅವರು ಅಸತ್ಯ, ಸುಳ್ಳುತನ, ಮೋಸ, ವಂಚನೆ ಎಂಬ ಕಪಟ ನಾಟಕದ ಕುತಂತ್ರ ಬುದ್ಧಿ ನನಗೆ ಹೇಳಿದರಪ್ಪ, ಹೇಳಿಬಿಟ್ಟರು.
ಅಣ್ಣ, ಗೋಮಾತೆ ಅಂತ ಮುಗ್ಧ ರೈತರಿಗೆ ಮೋಸ ಮಾಡುವ ದುಷ್ಟ ಕೀಚಕರಂತ ಬಂಡ ಗೆಳೆಯರೇ ಇರಲಿ, 10,000ಕ್ಕೆ 20,000 ಬಡ್ಡಿಗೆ ಬಡ್ಡಿ ಹಚ್ಚಿ ಹಸಿರು ಕ್ರಾಂತಿ ಹರಿಕಾರನ ಅಂಗಿ ಹರಿಯುವ ಮೋಸದ ದಲ್ಲಾಳಿ ಮಾಲೀಕನೇ ಆಗಿರಲಿ, ರೈತರಿಂದ ಓಟ್ ಪಡೆದುಕೊಂಡು ಆರಿಸಿ ಬಂದ ಲುಚ್ಚ ರಾಜಕಾರಣಿಗಳೇ ಇರಲಿ, ರೈತರ ಬೆನ್ನಿಗೆ ಚೂರಿ ಹಾಕುವ ಆ ಸರ್ಕಾರಿ ಅಧಿಕಾರಿಗಳೇ ಆಗಿರಲಿ, ಈ ಮೂರು ಬಿಟ್ಟ ನನ್ನ ಮಕ್ಕಳನ್ನು ಕೆಚ್ಚದ ವೀರ ಸುಭಾಷ್ ಚಂದ್ರ ಬೋಸ್ರಂತೆ ಹೋರಾಟಕ್ಕೆ ಇಳಿದು ನಾಡಿನ ಮೂಲೆ ಮೂಲೆಯಲ್ಲಿರುವ ರೈತರೆಲ್ಲರನ್ನು ಒಂದುಗೂಡಿಸಿಕೊಂಡು.
ಎಂತ ದುಷ್ಟ ಹುಳಗಳನ್ನು ಸುಟ್ಟು ಹಾಕಿದಾಗಲೇ ಈ ರೈತರ ಬಾಳು ಬಂಗಾರ ಖನಿಜವಾಗುವುದನ್ನ ಬಂಗಾರ ಖನಿಜವಾಗುವುದು. ಇಲ್ಲವಾದರೆ ಈ ರೈತರು ರಸ್ತೆ ಬದಿಯಲ್ಲಿ ನಿಂತು ಭಿಕ್ಷೆ ಬೇಡಬೇಕಾಗುತ್ತದೆ ಅಣ್ಣ, ಭಿಕ್ಷೆ ಬೇಡಬೇಕಾಗುತ್ತದೆ.
ಸರ್, ನೀವ್ ಹೇಳ್ತಿದ್ದೀರಲ್ಲ ನಿಜ. ನೋಡಿ ಗೌಡ್ರಿ, ನೀವೇ ಸ್ವಲ್ಪ ತಿಳಿಸಿ ಹೇಳಿ ನಿಮ್ಮ ಗೆಳೆಯರಿಗೆ ಹಣ ಕೊಡುವಂತ.
ನೋಡಿ ಸರ್, ನನ್ನ ಗೆಳೆಯರು ಮಾಡಿದ ತಪ್ಪಿಗಾಗಿ ನನಗೆ ಸ್ವಲ್ಪ ಸಮಯ ಕೊಡಿ. ನಾನೇ ವರ್ಷ ವರ್ಷ ಅಸಲು ಬಡ್ಡಿ ಮುಟ್ಟಿಸುತ್ತೇನೆ ಸರ್, ಮುಟ್ಟಿಸುತ್ತೇನೆ.
ನೋಡಿ ಗೌಡ್ರಿ, ನಾನು ಒಬ್ಬ ರೈತನ ಮಗ. ನಿಮ್ಮ ಕಷ್ಟ ನನಗೆ ಅರ್ಥವಾಗುತ್ತದೆ. ನಿಮಗೆ ಯಾವಾಗ ಅನುಕೂಲವಾಗ್ತದೆ ಅವಾಗ ಸ್ವಲ್ಪ ಅಸಲು ಬಡ್ಡಿ ಕಟ್ಟಿರಿ. ನಾನು ಬರುತ್ತೇನೆ ಗೌಡ್ರಿ.
ಆಯ್ತು ಸರ್, ಹೋಗಿ ಬನ್ನಿ.
ಪ್ರಗತಿಪರ ರೈತ ಚಿಂತಕರಾದ ರೈತ ಸಂಘದ ಲೀಡರ್ ಶಂಕರ್ ಗೌಡ್ರಿಗೆ ನಮಸ್ಕಾರಗಳು.
ತಾವು ಯಾರೆನ್ನುವ ಪರಿಚಯವೇ ನನಗಿಲ್ಲ, ಸ್ವಲ್ಪ ತಿಳಿಸಿ ಹೇಳಿ ಸರ್.
ಗೌಡ್ರೆ, ಈ ಬಡವನ ನೆನಪು ನಿಮಗೆ ಬರಲಿಲ್ಲವೇ? ನಾನು ನೀವು ಹೊಳೆ ಆಲೂರಿನ ಕಲ್ಮೇಶ್ವರ ಪದವಿ ಪೂರ್ವ ಕಾಲೇಜಿನಲ್ಲಿ ಡಿಗ್ರಿ ಮುಗಿಸಿದ್ದು ನೆನಪಿಲ್ಲವೇ?
ಅಂದರೆ ನೀವು ನನ್ನ ಹಳೆಯ ದೋಸ್ತ್ ದೇವರಾಜ್ ಸರ್ನಾಯ್ಕನೇ?
ಹೌದು, ಅದೇ ದೇವರಾಜ್ ಸರ್ ನಾಯಕ್. ಈಗಲಾದರೂ ಜ್ಞಾಪಿಸಿಕೊಂಡಿರಲ್ಲ, ಇದಕ್ಕಿಂತ ಸಂತೋಷ ಇನ್ನೇನೂ ಬೇಕು.
ಲಕ್ಷ್ಮಿ, ಅಮ್ಮ ಲಕ್ಷ್ಮಿ,
ಹೇಳಿ ಮಾವ.
ಮನೆಗೆ ಅತಿಥಿಗಳು ಬಂದಿದ್ದಾರೆ, ಕಾಫಿ ತೆಗೆದುಕೊಂಡು ಬಾರಮ್ಮ.
ಆಗ್ಲಿ ಮಾವಯ್ಯ.
ಇವರು ನಿನ್ನ ಧರ್ಮಪತ್ನಿ?
ಇಲ್ಲ ಗೆಳೆಯ, ನನ್ನ ಧರ್ಮ ಪತ್ನಿ ಶಿವನ ಪಾದ ಸೇರಿ ಬಹಳ ದಿವಸ ಗತಿಸಿದವು. ಇವಳು ಲಕ್ಷ್ಮಿ, ನನ್ನ ತಮ್ಮ ಶ್ರೀರಾಮನ ಹೆಂಡತಿ.
ಮಾವ, ಕಾಫಿ ತೆಗೆದುಕೊಳ್ಳಿ.
ದೇವರಾಜ್, ನೀನು ಪೊಲೀಸ್ ಆಫೀಸರ್ ಕೆಲಸಕ್ಕೆ ಸೇರಿಕೊಂಡು ಎಷ್ಟು ವರ್ಷವಾಯಿತು ಗೆಳೆಯ?
ಗೌಡ್ರೆ, ನಾನು ಈ ಇನ್ಸ್ಪೆಕ್ಟರ್ ಹುದ್ದೆಗೆ ಸೇರಿ 1 ವರ್ಷವಾಯಿತು. ಅದು ಅಲ್ಲದೆ ಇದೇ ಊರಿನಲ್ಲಿ ಸರ್ಕಾರ ಹಾಗೂ ರೈತರ ಕಣ್ಣು ತಪ್ಪಿಸಿ ಮರಳು ದಂಧೆ ನಡೆಯುತ್ತಿದೆ ಎಂದು ನನ್ನ ಮೇಲಧಿಕಾರಿಗಳಿಗೆ ಇನ್ಫಾರ್ಮೇಶನ್ ಹೋಗಿದೆ. ಹಾಗಾಗಿ ಮಲಪ್ರಭಾ ನದಿಯ ಒಡಲನ್ನು ಬಯ್ಯಲು ಹಗಲು ಹೊತ್ತಿನಲ್ಲಿ ಮರಳು ದಂಧೆ ನಡೆಸುವವರ ಮೇಲೆ ಕಣ್ಣು ಇಡುವಂತ ನನ್ನನ್ನು ಈ ಊರಿಗೆ ಕಳಿಸಿದ್ದಾರೆ. ಹೋಗ್ಲಿ ಬಿಡಿ ಗೌಡ್ರೆ, ನಿಮ್ಮ ರೈತಾಪಿ ಉದ್ಯೋಗ ಹೇಗೆ ನಡೀತಾ ಇದೆ ಇವಾಗ?
ಗೆಳೆಯ, ರೈತರ ಗೋಳು ಕೇಳುವವರು ಯಾರು ಇಲ್ಲ ಈ ನಾಡಿನಲ್ಲಿ.
ಈ ಸಲ ಮಳೆರಾಯನ ವಿಕೋಪಕ್ಕೆ ಗುರಿಯಾಗಿ ಇದ್ದು ಬಿದ್ದು ಪೈರುಗಳೆಲ್ಲ ಕೊಚ್ಚಿಕೊಂಡು ಹೋದವು. ಈಗ ದನ ಕರುಗಳಿಗೆ ತಿನ್ನಲು ಮೇವು ಇಲ್ಲ, ಮನುಷ್ಯರಿಗೆ ಊಟ ಮಾಡಲು ಅನ್ನವಿಲ್ಲ. ಅಂದಾಗ ಸರ್ಕಾರ ಮತ್ತು ದಾನಿಗಳು ದನ ಕರುಗಳಿಗೆ ಮೇವು ಕೊಟ್ಟರು, ಮನುಷ್ಯರಿಗೆ ಉಣ್ಣಲು ಅನ್ನ, ಉಡಲು ಬಟ್ಟೆ ಕೊಟ್ಟರು. ಆದರೆ ಒಬ್ಬರಿಗೆ ಸಿಕ್ಕಿದ್ದೇ ಇನ್ನೊಬ್ಬರಿಗೆ ಸಿಗ್ತಾ ಇಲ್ಲ. ಗೆಳೆಯ, ರೈತ ಎಲ್ಲವನ್ನು ಕಳೆದುಕೊಂಡು ತುತ್ತು ಅನ್ನಕ್ಕಾಗಿ ಮತ್ತೊಬ್ಬರ ಹತ್ರ ಕೈ ಚಾಚುವ ಪ್ರಸಂಗ ಬಂದಿದೆ ಗೆಳೆಯ, ಪ್ರಸಂಗ ಬಂದಿದೆ.
ಗೌಡ್ರೆ, ನೆರೆ ರಾಜ್ಯದಲ್ಲಿನ ಮಳೆಯ ಆರ್ಭಟಕ್ಕೆ ದನಕರುಗಳು ಸೂರುಗಳನ್ನು ಕಳೆದುಕೊಂಡವರಿಗೆ ಹಾಗೂ ನಿರಾಶ್ರಿತರಿಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸಾಕಷ್ಟು ಸಹಾಯಧನ ಮಾಡಿದ್ದಾರಲ್ಲ ಗೌಡ್ರೆ.
ಇನ್ಸ್ಪೆಕ್ಟರ್ ಸರ್, ನಮ್ಮ ರಾಜ್ಯದಲ್ಲಿ ಕೇಂದ್ರದಲ್ಲಿ ದಾನಿಗಳು ಸಾಕಷ್ಟು ಸಹಾಯ ಹಸ್ತ ಮಾಡಿದ್ದಾರೆ ನಿಜ. ಸರ್ಕಾರದಿಂದ ಬಂದಿರುವ ಅಕ್ಕಿ, ಗೋಧಿ, ಬಟ್ಟೆ ಇನ್ನಿತರ ವಸ್ತುಗಳನ್ನು ನಿಜವಾದವರಿಗೆ ತಲುಪಿಸದೆ ತಮಗೆ ಬೇಕಾದವರಿಗೆ ರಾತ್ರೋರಾತ್ರಿ ಹಂಚಿ ಬಂದಿದ್ದಾರೆ. ಅಷ್ಟೇ ಅಲ್ಲ ಸರ್, ನಿಜವಾಗಿಯೂ ಮಳೆ ಬಂದು ಮನೆ ಕಳೆದುಕೊಂಡವರಿಗೆ ಸರ್ಕಾರದಿಂದ ಬಂದಿರುವ 5 ಲಕ್ಷ ರೂಪಾಯಿ ಪರಿಹಾರವನ್ನು ಮನೆ ಬೀಳದವರಿಗೆ ಕೊಡಲಾರದೆ ಮನೆ ಬೀಳದ ದೊಡ್ಡ ವ್ಯಕ್ತಿಗಳಿಗೆ ಕೊಟ್ಟಿದ್ದಾರೆ ಈ ತಾಲೂಕಿನ ಮತ್ತು ಈ ಊರಿನ ರಾಜಕಾರಣಿಗಳು.
ನೋಡಿ ಗೌಡ್ರೆ, ರಾಜ್ಯ ಸರ್ಕಾರದಿಂದ ಬರುವ ಸಹಾಯಧನವನ್ನು ಹಾಗೂ ದಾನಿಗಳಿಂದ ಬರುವ ಸಹಾಯಧನವನ್ನು ಮನೆ ಕಳೆದುಕೊಂಡವರಿಗೆ ನೀಡದೇ ಇರುವ ತಹಸೀಲ್ದಾರನೇ ಆಗಿರಲಿ ಅಥವಾ ರಾಜಕಾರಣಿಯೇ ಆಗಿರಲಿ ಅಥವಾ ಗ್ರಾಮ ಪಂಚಾಯತಿ ಪಿಡಿಒನೇ ಇರಲಿ, ಅಧ್ಯಕ್ಷನೇ ಇರಲಿ, ಅವನ ಹೆಸರನ್ನು ಗುಪ್ತವಾಗಿ ನನಗೆ ತಿಳಿಸಿದರೆ ನಾನು ಅವನ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳುತ್ತೇನೆ.
ಇನ್ಸ್ಪೆಕ್ಟರ್ ಸರ್, ನಮ್ಮ ರಾಜ್ಯದಲ್ಲಿ ಮತ್ತು ಕೇಂದ್ರದಲ್ಲಿ ಯಾವುದೇ ಪಕ್ಷ ಅಧಿಕಾರಕ್ಕೆ ಬರಲಿ, ನಿತ್ಯ ನಡೆಯುವುದು ನಮ್ಮ ನಾಳುವ ನಾಯಕರಿಂದ ಮೋಸ, ವಂಚನೆ, ಕಳ್ಳತನ. ಒಬ್ಬ ರೈತನ ಮಗ ಹಳ್ಳಿಯಲ್ಲಿ ಹುಟ್ಟಿ, ಹಳ್ಳಿಯಲ್ಲಿ ಶಾಲೆ ಕಲಿತು, ಹಳ್ಳಿಯಲ್ಲಿ ತನ್ನ ವಿದ್ಯಾಭ್ಯಾಸ ಮುಗಿಸಿಕೊಂಡು ಇಡೀ ರಾಜ್ಯಕ್ಕೆ ಫಸ್ಟ್ ರ್ಯಾಂಕ್ ಬಂದು ನೌಕರಿ ಕೇಳಲು ಹೋದರೆ ಅಲ್ಲಿ ಅಧಿಕಾರಿಗಳು ಕೇಳುತ್ತಾರೆ ಲಂಚ. ಒಬ್ಬ ಹಳ್ಳಿಯ ರೈತ ತನ್ನ ಬೆಳೆ ಸಾಲನ್ನು ತೆಗೆಯಲು ಬ್ಯಾಂಕಿಗೆ ಹೋದರೆ ಅಲ್ಲಿ ಮೊದಲು ಕೇಳುತ್ತಾರೆ ಲಂಚ. ಈ ರೀತಿ ಲಂಚ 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 ಎಂದು ಕೇಳುವ ಹರಾಂಕೋರರು ನನ್ನ ಮಕ್ಕಳನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕಿದಾಗಲೇ ಈ ರೈತನ ಬಾಳು ಬಂಗಾರ ಕಣಿಸವಾಗುವುದು. ಇಲ್ಲವಾದರೆ ಈ ದೇಶದಲ್ಲಿ ಹಣ್ಣು ತಿನ್ನುವರು ಹಣ್ಣು ತಿನ್ನುತ್ತಾರೆ, ಮಣ್ಣು ತಿನ್ನುವರು ಮಣ್ಣು ತಿನ್ನುತ್ತಾರೆ ಸರ್.
ದೇವರಾಜ್, ನೀನೊಬ್ಬ ಸತ್ಯ, ನ್ಯಾಯ, ನೀತಿ ಎಂಬ ತ್ರಿದಳ ಅಶೋಕ ಚಕ್ರವನ್ನು ನಿನ್ನ ಎದೆ ಗುಂಡಿಗೆ ಮೇಲೆ ಅಚ್ಚ ಹಾಕಿಸಿಕೊಂಡ ಜಯಸಿಂಹ. ರೈತರ ಬೆಳೆದ ಅನ್ನವನ್ನು ಉಂಡು ರೈತರಿಗೆ ಅನ್ಯಾಯ ಮಾಡುವ ಕಂತ್ರಿ ನಾಯಿಗಳಿಗೆ ನೀನು ಜಗ ಮೆಚ್ಚಿದ ಮಗನಾಗಿ ಹೋರಾಡಬೇಕು ದೇವರಾಜ್, ಹೋರಾಡಬೇಕು.
ಗೌಡ್ರಿ, ನಿಜ ನಿಮ್ಮ ಮಾತು. ನಮ್ಮ ತಾಲೂಕಿನಲ್ಲಿ ನಡೆಯುತ್ತಿರುವ ನಿರಂತರ ಕಬ್ಬಿನ ಬೆಂಬಲ ಬೆಲೆ ಹೋರಾಟಕ್ಕಾಗಿ ತನ್ನ ಆಸ್ತಿಯನ್ನೇ ಮಾರಿ ಈ ಕೋರ್ಟ್ನಿಂದ ಸುಪ್ರೀಂ ಕೋರ್ಟ್ನವರೆಗೂ ನ್ಯಾಯ ಮಾಡಿ ನಿರಂತರ ರೈತರಿಗೆ ಬೆನ್ನು ತಟ್ಟುತ್ತಾ ನಿಂತಿರುವ ಸುಭಾಷಣ್ಣ ಸಿರೂರವರಿಗೂ ನನ್ನದೊಂದು ಸೆಲ್ಯೂಟು. ಅಷ್ಟೇ ಏಕೆ, ರಮೇಶಣ್ಣ ಗಡದನವರ ಮಾರ್ಗದರ್ಶನದಲ್ಲಿ ರೈತರ ಹೋರಾಟವನ್ನು ಮುಂದುವರಿಸಿಕೊಂಡು ಬಂದ ಬಸವಂತನ ಕಾಂಬಳೆ ಅವರಿಗೆ ನನ್ನದೊಂದು ಸೆಲ್ಯೂಟು. ಗೌಡ್ರೆ, ರೈತನು ಸಾಲಗಾರನಲ್ಲ, ಸರ್ಕಾರವೇ ಸಾಲಗಾರನೆಂದು ಸಾರಿ ಸಾರಿ ಹೇಳಿದ ಪ್ರೊಫೆಸರ್ ನಂಜುಂಡ ಸ್ವಾಮಿ ಅವರು ಇಂದು ಹಸಿರು ಕ್ರಾಂತಿಯ ಟಾವಲ್ಲೆಗೆ ಇಡೀ ದೇಶವೇ ಬಗ್ಗಿ ನಮಸ್ಕರಿಸುವಂತೆ ಮಾಡಿದ್ದಾರೆ. ಅಂತವರ ಬೆನ್ನು ತಟ್ಟಿ ಹೋರಾಡುವವರಿಗೆ ನಾವು ಬೆನ್ನು ಕೊಟ್ಟು ನಿಲ್ಲುವುದೇ ನಮ್ಮ ಗುರಿ.
ದೇವರಾಜ್, ಈ ನಿನ್ನ ಗುರಿಯೇ ನೊಂದ ರೈತರ ಪಾಲಿಗೆ ಬೆಳಕಾಗಿ ರವಿ ಚೆನ್ನಣ್ಣವರಂತೆ ನೀನೊಬ್ಬ ನಾಯಕನಾಗಬೇಕು. ಗೆಳೆಯ, ಈ ಬಡ ರೈತರ ಮನೆಯಲ್ಲಿ ನೀನು ಊಟ ಮಾಡಿಕೊಂಡು ಹೋಗಬೇಕು.
ತಮ್ಮ ಆಜ್ಞೆಯನ್ನು ಶಿರಸಾವಹಿಸಿ ಪಾಲಿಸುತ್ತೇನೆ.
ಸರ್, ಈ ಬಡ ರೈತರ ಮನೆಯ ಊಟ ತಮಗೆ ಸರಿ ಬರುತ್ತೋ ಇಲ್ಲೋ?
ರೈತರ ಮನೆಯಲ್ಲಿ ಜೋಳದ ನಿಟ್ಟಿಲು ಚಂದ, ಹಣವಂತರ ಮನೆಯಲ್ಲಿ ನೋಟಿನ ಕಟ್ಟು ಚಂದ. ಹಸಿದಾಗ ಅನ್ನ, ದಣಿದಾಗ ನೀರು ನೀಡುವ ರೈತರ ಮನೆಯಲ್ಲಿ ನಮ್ಮಂತವ್ರು ಊಟ ಮಾಡಬೇಕಾದ್ರೆ ಪುಣ್ಯ ಮಾಡಿರಬೇಕು.